Bharat ಸೇನೆಗೆ ಮತ್ತೆ ನೂರಾನೆ ಬಲ ಬರಲಿದೆ. ವಿಶ್ವದಲ್ಲೇ ಭಾರತ ಸೇನೆ ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿದೆ. ದಿನ ಕಳೆದಂತೆ ಇಂಡಿಯನ್ ಆರ್ಮಿ ಸ್ಟ್ರಾಂಗ್ ಆಗ್ತಲೇ ಇದೆ. ಈಗ ಸೇನೆಯ ಬತ್ತಳಿಕೆಗೆ ರಫೇಲ್ ಬಲ ಸೇರಲಿದ್ದು ಇಂಡಿಯನ್ ಆರ್ಮಿ ಮತ್ತಷ್ಟು ಸ್ಟ್ರಾಂಗ್ ಆಗಲಿದೆ. ಹಾಗಿದ್ರೆ ಏನಿದು ಭಾರತ ಮತ್ತು ಫ್ರಾನ್ಸ್ ನಡುವಿನ ರಫೇಲ್ ಒಪ್ಪಂದ? ಎಷ್ಟು ರಫೇಲ್ ಮೆರೈನ್ ಯುದ್ಧ ವಿಮಾನಗಳು ಭಾರತದ ಬತ್ತಳಿಕೆಗೆ ಸೇರಲಿವೆ? ಯಾವಾಗ ಸೇರ್ತವೆ? ಇದರ ಮೌಲ್ಯ ಎಷ್ಟು? ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ನೀಡ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು suddi yaanada ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಭಾರತೀಯ ನೌಕಾಪಡೆಗಾಗಿ ಬರೋಬ್ಬರಿ ಅರವತ್ಮೂರು ಸಾವಿರ ಕೋಟಿಗೂ ಹೆಚ್ಚು ಮೌಲ್ಯದ ಒಪ್ಪಂದಕ್ಕೆ ಶೀಘ್ರದಲ್ಲೇ ಭಾರತ ಸರ್ಕಾರ ಫ್ರಾನ್ಸ್ ಜೊತೆ ಸಹಿ ಹಾಕಲಿದ್ದು, ಈ ಒಪ್ಪಂದದ ಭಾಗವಾಗಿ ಭಾರತೀಯ ನೌಕಾಪಡೆಯು ಇಪ್ಪತ್ತೆರಡು ಸಿಂಗಲ್ ಸೀಟರ್ ಮತ್ತು ನಾಲ್ಕು ಟ್ವಿನ್ ಸೀಟರ್ ವಿಮಾನಗಳನ್ನು ಪಡೆಯಲಿದೆ ಎಂದು ಸರ್ಕಾರಿ ಮೂಲಗಳು ತಿಳಿಸಿವೆ. ಈ ಎರಡೂ ರಾಷ್ಟ್ರಗಳು ಒಪ್ಪಂದಕ್ಕೆ ಸಹಿ ಹಾಕಿದ ನಂತರ ಅಂದಾಜು ಅರವತ್ಮೂರು ಸಾವಿರ ಕೋಟಿ ರೂಪಾಯಿಗಳಿಗಿಂತ ಹೆಚ್ಚು ಮೌಲ್ಯದ ರಫೇಲ್ ಜೆಟ್ಗಳ ವಿತರಣೆ ನಿರೀಕ್ಷಿಸಲಾಗಿದೆ. ಅಂದರೆ ಇದಕ್ಕೆ ಒಂದಿಷ್ಟು ಟೈಮ್ಗಳು ಬೇಕಾಗುತ್ತೆ. ಮೊದಲ ಬ್ಯಾಚ್ ಎರಡ್ ಸಾವಿರದ ಹತ್ತೊಂಬತ್ತರ ಅಂತ್ಯದ ವೇಳೆಗೆ ಬರುವ ನಿರೀಕ್ಷೆ ಇದೆ. ಪೂರ್ಣ ವಿತರಣೆಯು ಎರಡ್ ಸಾವಿರದ ಮೂವತ್ತೊಂದರ ವೇಳೆಗೆ ಪೂರ್ಣಗೊಳ್ಳುವ ನಿರೀಕ್ಷೆ ಇದೆ ಎಂದು ತಿಳಿದು ಬಂದಿದೆ. ಈ ಒಪ್ಪಂದವು ಭಾರತದ ನೌಕಾಪಡೆಯನ್ನ ಬಲಪಡಿಸಲಿದ್ದು ಈ ಒಪ್ಪಂದವು ಭಾರತ ನೌಕಾಪಡೆಯನ್ನ ಬಲಪಡಿಸಲಿದ್ದು ಮತ್ತು ಹಿಂದೂ ಮಹಾಸಾಗರದಲ್ಲಿ ಚೀನಾದ ಹೆಚ್ಚುತ್ತಿರುವ ಪ್ರಭಾವವನ್ನು ಎದುರಿಸಲು ಸಹಾಯ ಮಾಡಲಿದೆ. ಈ ವಿಮಾನಗಳನ್ನು ಐಎನ್ಎಸ್ ವಿಕ್ರಾಂತ್ನಲ್ಲಿ ನಿಯೋಜಿಸಲು ಉದ್ದೇಶಿಸಲಾಗಿದೆ. ಭಾರತೀಯ ವಾಯುಪಡೆಯು ನೌಕಾಪಡೆಯ ಇಪ್ಪತ್ತೆರಡು ಸಿಂಗಲ್ ಸೀಟರ್ ಮತ್ತು ನಾಲ್ಕು ಟ್ವಿನ್ ಸೀಟರ್ ವಿಮಾನಗಳನ್ನು ಈ ಒಪ್ಪಂದದ ಭಾಗವಾಗಿ ಪಡೆಯಲಿದೆ. ಈ ಒಪ್ಪಂದವು ಭಾರತದ ಸಾಗರ ಸಾಮರ್ಥ್ಯವನ್ನು ಹೆಚ್ಚಿಸಲಿದೆ. ಒಟ್ಟು ಇಪ್ಪತ್ತಾರು ರಫೇಲ್ ಯುದ್ಧ ವಿಮಾನಗಳ ಪೈಕಿ ಭಾರತೀಯ ನೌಕಾಪಡೆಗೆ ಅತ್ಯಗತ್ಯವಾಗಿ ಈ ಯುದ್ಧ ವಿಮಾನಗಳು ಬೇಕಿದ್ದು, ಯುದ್ಧ ವಿಮಾನಗಳ ಕೊರತೆ ಇರುವ ಹಿನ್ನೆಲೆಯಲ್ಲಿ ತ್ವರಿತವಾಗಿ ಖರೀದಿ ಪ್ರಕ್ರಿಯೆ ನಡೆಸುವಂತೆ ಸೂಚಿಸಿದೆ. ದೇಶದ ಭದ್ರತೆಯ ದೃಷ್ಟಿಯಿಂದ ಈ ಖರೀದಿ ಪ್ರಕ್ರಿಯೆ ತ್ವರಿತವಾಗಿ ನಡೆಯಬೇಕಾಗಿದ್ದು ಅಗತ್ಯವಾಗಿದೆ ಅಂತ ಹೇಳಿ ಸರ್ಕಾರದ ಮೂಲಗಳು ತಿಳಿಸಿವೆ. ಯುದ್ಧ ವಿಮಾನಗಳ ಕ್ಯಾರಿಯರ್ ನೌಕೆಗಳಾದ ಐಎನ್ಎಸ್ ವಿಕ್ರಮಾದಿತ್ಯ ಹಾಗೂ ವಿಕ್ರಾಂತ್ಗಳಲ್ಲಿ ಸದ್ಯ ಮಿಗ್ ಟ್ವೆಂಟಿ ನೈನ್ ಯುದ್ಧ ವಿಮಾನಗಳು ಕಾರ್ಯನಿರ್ವಹಿಸುತ್ತಿವೆ. ಇವುಗಳ ಸ್ಥಾನವನ್ನು ಈ ರಫೇಲ್ ಯುದ್ಧ ವಿಮಾನಗಳು ಆಕ್ರಮಿಸಲಿವೆ. ಇನ್ನು ಸ್ಕಾರ್ಪಿಯನ್ ದರ್ಜೆಯ ಮೂರು ಜಲಾಂತರ್ಗಾಮಿ ನೌಕೆಗಳು ಕೂಡ ಭಾರತಕ್ಕೆ ಅಗತ್ಯವಾಗಿ ಬೇಕಿದ್ದು, ಈ ಸಬ್ಮರೀನ್ಗಳನ್ನು ಮುಂಬೈನಲ್ಲಿ ನಿರ್ಮಿಸಲಾಗ್ತಾ ಇದೆ. ಇವುಗಳ ನಿರ್ಮಾಣಕ್ಕೆ ಫ್ರಾನ್ಸ್ ತಂತ್ರಜ್ಞಾನ ನೆರವು ನೀಡಲಿದೆ. ಈ ಯೋಜನೆಗೆ ಪ್ರಾಜೆಕ್ಟ್ ಸೆವೆಂಟಿ ಫೈವ್ ಎಂದು ಹೆಸರಿಡಲಾಗಿದೆ. ನೌಕಾಪಡೆಯು ಪ್ರಸ್ತುತ ಇಪ್ಪತ್ತೈದು ಮಿಗ್ ಟ್ವೆಂಟಿ ನೈನ್ ಕೆ ಜೆಟ್ಗಳಲ್ಲಿ ನಲವತ್ತು ಮಾತ್ರ ಹೊಂದಿದೆ. ಇವುಗಳಲ್ಲಿ ಎರಡು ಸಾವಿರದ ಒಂಬತ್ತರಿಂದ ರಷ್ಯಾದಿಂದ ಐವತ್ತೆರಡು ಬಿಲಿಯನ್ ವೆಚ್ಚದಲ್ಲಿ ಸೇರಿಸಲಾಯಿತು. ಇವು ನಲವತ್ತು ಸಾವಿರ ಟನ್ಗಳಿಗಿಂತ ಹೆಚ್ಚು ತೂಕದ ವಿಮಾನವಾಹಕ ನೌಕೆಗಳಾದ ಹಳೆಯ ರಷ್ಯನ್ ಮೂಲದ ಐಎನ್ಎಸ್ ವಿಕ್ರಮಾದಿತ್ಯ ಮತ್ತು ಹೊಸ ಸ್ಥಳೀಯ ಐಎನ್ಎಸ್ ವಿಕ್ರಾಂತ್ಗಳ ಡಕ್ಗಳೊಂದಿಗೆ ಕಾರ್ಯನಿರ್ವಹಿಸುತ್ತಿವೆ. ಮಿಗ್ ಟ್ವೆಂಟಿ ನೈನ್ ಕೆ ವಿಮಾನಗಳು ಕಳೆದ ಕೆಲವು ವರ್ಷಗಳಿಂದ ಕಳಪೆ ಸೇವಾ ಸಾಮರ್ಥ್ಯ ಮತ್ತು ಇತರ ಸಮಸ್ಯೆಗಳಿಂದ ಬಳಲುತ್ತಿವೆ. ಹೀಗಾಗಿ ಹೊಸ ರಫೇಲ್ ವಿಮಾನಗಳನ್ನು ಖರೀದಿ ಮಾಡಲಾಗ್ತಾ ಇದೆ.
ರಫೇಲ್ ಮೆರೈನ್ ಭಾರತದಲ್ಲಿರುವ ರಫೇಲ್ ಯುದ್ಧ ವಿಮಾನಗಳಿಗಿಂತ ಇದರ ಇಂಜಿನ್ ಹೆಚ್ಚು ಶಕ್ತಿಶಾಲಿಯಾಗಿದೆ. ಆದ್ದರಿಂದ ಈ ಫೈಟರ್ ಜೆಟ್ಗಳು I N S ವಿಕ್ರಾಂತ್ನಿಂದ ಸ್ಕೀ ಜಂಪ್ ಮಾಡಬಹುದು. ಇದು ತುಂಬಾ ಕಡಿಮೆ ಜಾಗದಲ್ಲೂ ಇಳಿಬಹುದು. ಇದನ್ನ ಶಾರ್ಟ್ ಟೇಕ್ ಆಫ್ ಅಂದ್ರೆ ಅರೆಸ್ಟ್ ಲ್ಯಾಂಡಿಂಗ್ ಎಂದು ಕರೆಯಲಾಗುತ್ತೆ. ರಫೇಲ್ನ ಎರಡು ರೂಪಾಂತರಗಳಲ್ಲಿ ಸುಮಾರು ಎಂಬತ್ತೈದು ಪ್ರತಿಶತ ಭಾಗಗಳು ಒಂದೇ ಆಗಿವೆ. ಇದರ ಅರ್ಥ ಬಿಡಿ ಭಾಗಗಳಿಗೆ ಸಂಬಂಧಿಸಿದ ಯಾವುದೇ ಕೊರತೆ ಅಥವಾ ಸಮಸ್ಯೆಗಳು ಎಂದಿಗೂ ಇರುವುದಿಲ್ಲ. ಒಟ್ಟಿನಲ್ಲಿ ಭಾರತ ಸೇನೆಗೆ ರಫೇಲ್ ಮೆರೈನ್ ಯುದ್ಧ ವಿಮಾನಗಳು ಸೇರ್ಪಡೆ ಆಗ್ತಾ ಇದ್ದು ಹೊಸ ಶಕ್ತಿ ಬರೋದಂತೂ ಪಕ್ಕ. ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.